ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯ್ಕ. ನಾನು ಒಂಬತ್ತನೇ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಬೇಸಿಗೆ ರಜದಲ್ಲಿ ಮಾಡಿರುವ ಒಂದು ವಿಜ್ಞಾನ ಒಂದು ಮಾದರಿ ಹೆಸರು ಆದಿಮಾನವರ ಬೇಟೆಯಾಡುವ ಒಂದು ಮಾಪನ ಅಥವಾ ಸಾಧನಗಳು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಬಲೂನ್ ಬೇಕು, ಮತ್ತು ಒಂದು ಪೈಪು, ಒಂದು ಹತ್ತಿಯ ಉಂಡೆ, ಮತ್ತು ಒಂದು ಕಟ್ಟಿಗೆ, ಒಂದು ಮತ್ತು ಒಂದು ಸೂಜಿ ಸೂಜಿ ಒಂದು ಬೇಕು. ಈ ಆದಿಮಾನವರು ಮೊದಲಿಗೆ ನಾವು ಹೇಗೆ ಬೇಟೆಯಾಡುತ್ತಿದ್ರು ಅಂದರೆ, ಬಿಲ್ಲು ಬಾಣ ಆಗಲಿ, ಸೂಜಿ, ಯಾವ್ದಾದ್ರು ಚೂಪಾದ ಕಟ್ಟಿಗೆಯನ್ನು ಮಾಡಿಕೊಂಡು ಆಕ್ರಮಣ ಮಾಡಿ ಪ್ರಾಣಿ ಅಥವಾ ಪಕ್ಷಿಯನ್ನು ಬೇಟೆಯಾಡುತ್ತಿದ್ದರು. ಇದು ಈ ಮಾಪನವು ಹೇಗೆ ಕೆಲಸ ಮಾಡುವುದು ಎಂದು ತೋರಿಸುತ್ತೇನೆ. ಮೊದಲಿಗೆ ಇದನ್ನು ಇದರೊಳಗೆ ಇಟ್ಟು ಇಲ್ಲಿ ಗಾಳಿ ಒತ್ತಡದಿಂದ ಇದು ಮುಂದಕ್ಕೆ ಚಲಿಸುತ್ತದೆ. ಈಗ ನೋಡಬಹುದು ಇದು ಹೇಗೆ ಆಕ್ರಮಿಸ ಆಕ್ರಮಿಸ ಆಕ್ರಮಣ ಮಾಡುವುದು. ಇನ್ನೊಂದು ಸರಿ ತೋರಿಸುತ್ತೇನೆ. ನೋಡಬಹುದು, ಇದು ಇಲ್ಲಿ ಆಕ್ರಮಿಸುತ್ತಿದೆ. ಇದು ಪಕ್ಷಿ ಆಗಲಿ ಪ್ರಾಣಿ ಆಗಲಿ ಮೇಲಿದ್ದರೂ ಕೆಳಗಿದ್ದರೂ ಹೊಡೆಯಬಹುದು. ಇದೊಂದು ಆದಿಮಾನವರ ಒಂದು ಬೇಟನ ಸಾಧನವಾಗಿದೆ. ಮತ್ತೊಂದು ಸಾರಿ ಗಮನಿಸೋಣ. ಮೇಲಿರುವ ಬಲೂನನ್ನು ಪಕ್ಷಿ ಎಂದು ಭಾವಿಸಿಕೊಂಡು ಅದಕ್ಕೆ ಆಕ್ರಮಿಸೋಣ. ಧನ್ಯವಾದಗಳು.